ಹಾಯ್ ಫ್ರೆಂಡ್ಸ್, ಹಲೋ ಚಿನ್ನೆ ಮಾಡುವ ನಮಸ್ಕಾರ. ನಿಮಗೋಸ್ಕರ ಮತ್ತೊಂದು ವಿಡಿಯೋ. ನಾನಿವತ್ತೆಲ್ಲಿದ್ದೀನಿ ಗೊತ್ತಾ? ಮುತ್ತತ್ತಿಯಲ್ಲಿದ್ದೀನಿ. ತುಂಬ ಖುಷಿ ಆಯ್ತಲ್ವಾ? ಬನ್ನಿ ಹೋಗೋಣ. ನಾನು ಬರಬೇಕಾದ್ರೆ ಕಬ್ಬಾಳಮ್ಮ ದೇವಸ್ಥಾನ ಮುಂದೆ ಹೆಸನೇ ಬಂದೆ, ಆದರೆ ದೇವಸ್ಥಾನ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬೆಟ್ಟ ದೇವಸ್ಥಾನ ನೋಡಿ ಮುತ್ತತ್ತಿಗೆ ಹೋಗ್ಬೇಕಾದ್ರೆ ಇಲ್ಲಿ ಶಾಕಿಂಗ್ ನ್ಯೂಸ್. ಯಾಕಂದರೆ ಇಲ್ಲಿ ನಾನು ವಿಡಿಯೋ ಮಾಡಬೇಕಾದ್ರೆ 3 ಮೆಂಬರ್ಸ್ ಆಕ್ಟಿವ್ ಬರ್ತಾ ಇರ್ತಾರೆ. ನಾನು ಬೇಗ ಅವ್ರ ಕಡೆ ಕ್ಯಾಮ್ರಾ ತೋರಿಸ್ತೆ, ಅದಕ್ಕೆ ಹಾಯ್ ಫ್ರೆಂಡ್ಸ್ ಅಂತ ನೋಡಿ.
ಅದು ಸೂಪರ್ ಕಣಪ್ಪ.
ಬ್ಲಾಗ್ ಪೂರ್ತಿ ನೋಡಿ ಫ್ರೆಂಡ್ಸ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ದವರು ಸಬ್ಸ್ಕ್ರೈಬ್ ಆಗಿ, ಓಕೆನಾ? ಇಲ್ಲಿ ಪ್ಲೇಸ್ ನೋಡಿ ಎಷ್ಟು ಸಖತ್ತಾಗೈತಲ್ವಾ? ನೋಡ ನೀರು ಮುತ್ತತ್ತಿ ದೇವಸ್ಥಾನ ಮುಂದೆ ದೇವಸ್ಥಾನ ಹೋಗೋದು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡ್ರಿ ಅಂತ. ಅದು ಆಮೇಲೆ ತೋರಿಸ್ತೀನಿ, ಓಕೆನಾ ಫ್ರೆಂಡ್ಸ್? ನೋಡಿ ಇವರು ಫೋಟೋ ತಗೊಂತವ್ರೆ ಇವಣ್ಣವರು. ನೋಡಿ ಇಲ್ಲಿ ರೋಡ್ ತುಂಬ ಮರಗಳು ಸಖತ್ತಾಗೈತಲ್ವಾ? ಹಸಿರಿಗೆ ಹೆಂಗೈತೆ ನೋಡಿ, ಒಳ್ಳೆ ಪ್ಲೇಸು. ಇದೆಲ್ಲ ಫಾರೆಸ್ಟ್ ಒಳಗಡೆಗೆ ಹೋಗ್ತಾ ಇರೋದು ನಾವು. ಮರಗಳು ನೋಡಿ ಹೆಂಗವೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಈ ಬ್ಲಾಗ್ ಪೂರ್ತಿ ನೋಡಿ, ಓಕೆನಾ? ಇಲ್ಲಿ ಫಾರೆಸ್ಟ್ ಚೆಕ್ ಪೋಸ್ಟ್ ಅಂತ, ಅಂದರೆ ಚೆಕಿಂಗ್ ಮಾಡ್ತಾರೆ ಎಷ್ಟು ಜನ ಅವರೇ ಬಸ್ಸಲ್ಲೇ ಆಗಲಿ. ಯಾಕೆ ಗೊತ್ತಾ, ಇಲ್ಲಿ ಹುಲಿ ಸಿಂಹ ಆನೆ ಪ್ರಾಣಿಗಳು ಜಾಸ್ತಿ ಅವೆ, ಅದಕ್ಕೋಸ್ಕರ. ನಾವು ಮುತ್ತತ್ತಿಗೆ ಬಂದ್ಬಿಟ್ಟು ಬನ್ನಿ ಹೋಗೋಣ. ನೋಡಿ ಸುತ್ತು ಫಾರೆಸ್ಟು, ಮಧ್ಯದಲ್ಲಿ ಊರು, ಸಖತ್ತಾಗೈತಲ್ಲ. ಅಂದ್ರೆ ದೇವಸ್ಥಾನ ಎಲ್ಲ ಹೋಗೋಣ ಬನ್ನಿ ಫ್ರೆಂಡ್ಸ್. ನೋಡಿ ಊರು ಎಷ್ಟು ಸಖತ್ತಾಗೈತಲ್ವ ಇದೆಲ್ಲ ನೋಡಿ. ಇವಾಗ ನೀರು ಹರಿತೈತಲ್ಲ, ಅಲ್ಲಿಗೆ ಹೋಗ್ತಾ ಇದೀವಿ ನೋಡಿ, ಅದೇ ಜಾಗಕ್ಕೆ. ನಾವು ಇವಾಗ ಕಬ್ಬಾಳಮ್ಮ ವಿಗ್ರಹ ತಂದಿದ್ದೀವಲ್ಲ ಹೊಸದು, ಅದು ನೀರಲ್ಲೆಲ್ಲ ಇದು ಮಾಡಬೇಕು, ಅದಕ್ಕೋಸ್ಕರ ಜಾಗ ಹುಡುಕ್ತೈತೆ ಅಣ್ಣ. ಇವಾಗ ಇಲ್ಲೇ ಅದಕ್ಕೆಲ್ಲ ಅಭಿಷೇಕ ಎಲ್ಲ ಮಾಡಿ ನಾವು ದೇವ್ರನ್ನ ಅಲಂಕಾರ ಮಾಡೋಕ್ಕಂತ ತಗೊಂಡೋಗ್ತವ್ರೆ. ಯಾಕಂದ್ರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ ಈ ಪ್ಲೇಸ್ ಎಷ್ಟು ಸಖತ್ತಾಗೈತಲ್ವ, ಒಳ್ಳೆ ಪ್ಲೇಸು ನೋಡಿ ಎಷ್ಟು ಚೆನ್ನಾಗೈತೆ. ನಿಮಗೋಸ್ಕರ ನೀರು ಹಾಕ್ತಾಯಿದ್ದೀನಿ ನೋಡಿ. ನಾವು ಮುತ್ತತ್ತಿ ದೇವಸ್ಥಾನ ಒಳಗಡೆ ಹೋಗ್ತೀವಿ, ಬನ್ನಿ ಇವಾಗ ನಾವು ಒಳಗಡೆಗೆ. ನೋಡಿ ಎಷ್ಟು ಸಖತ್ತಾಗೈತೆ ಎಂಟ್ರೆನ್ಸಲ್ಲಿ. ನೋಡಿ ಇದೇ ದೇವಸ್ಥಾನ. ಏನು ಜನ ಅವ್ರೆ ನೋಡಪ್ಪ ಸ್ವಾಮಿ, ಸಿಕ್ಕಾಪಟ್ಟೆ ಜನ ಅವರೇ. ಇವಾಗ ಲೈನಲ್ಲಿ ಹೋಗ್ಬೇಕು, ಹೋಗ್ಬಿಟ್ಟು ನಾನು ದೇವಸ್ಥಾನ ಒಳಗಡೆ ಹೋಗೋಣ ಬನ್ನಿ. ಇದೆ ಮುತ್ತತ್ತಿ ದೇವಸ್ಥಾನ, ಸಖತ್ತಾಗೈತಲ್ಲ ದೇವಸ್ಥಾನ. ಇಲ್ಲಿ ನೋಡಿ ಆಂಜನೇಯ ವಿಗ್ರಹ. ತಂದೆ ಎಲ್ಲರನ್ನೂ ಕಾಪಾಡಪ್ಪ ಆಂಜನೇಯ. ಇಲ್ಲಿ ದೇವ್ರು ತೋರಿಸ್ತೀನಿ ಆಮೇಲೆ. ನೋಡು ಏನು ಜನ ಅವರೇ ನೋಡಿ. ಇಲ್ಲಿ ದೇವ್ರ ವಿಗ್ರಹ ತೋರಿಸ್ತಾ ಇದೀನಲ್ವಾ, ಇಲ್ಲಿ ಜಗಳ ಆಗ್ತೈತೆ ನೋಡಿ ಫ್ರೆಂಡ್ಸ್.
ನೋಡಿ, ಇಲ್ಲಿ ಪೂಜೆ ನಡೀತೈತೆ. ಇಲ್ಲಿ ತಾತ ಅಜ್ಜಿ ಎಲ್ಲ ನಿಂತವ್ರು ನೋಡಿ. ಅಲ್ಲಿ ಅರ್ಚಕರು ಪೂಜೆ ಮಾಡ್ತವ್ರೆ ದೇವ್ರ ವಿಗ್ರಹ. ಆಮೇಲೆ ಕ್ಲಿಯರಾಗಿ ತೋರಿಸ್ತೀನಿ ದೇವ್ರನ್ನ, ಓಕೆನಾ ಫ್ರೆಂಡ್ಸ್? ನೋಡಿ, ಇಲ್ಲೆಲ್ಲ ತಾತ ಅಜ್ಜಿಯವರು ಎಷ್ಟು ಜನ ಅವ್ರೆ ನೋಡಿ. ದೇವ್ರು ಸಖತ್ತಾಗಿ ಕಾಣಿಸ್ತೈತಲ್ಲ, ಇದು ತೋರಿಸ್ತೀನಿ ಕ್ಲಿಯರಾಗಿ ನೋಡಿ. ಸಖತ್ತಾಗೈತಲ್ವ? ತಂದೆ ಎಲ್ಲರನ್ನೂ ಕಾಪಾಡಪ್ಪ ಆಂಜನೇಯ. ನೋಡಿ, ಇಲ್ಲಿ ಅರ್ಚಕರು ಕೈ ಅಡ್ಡ ಕೊಡ್ತಾರೆ, ಯಾಕಂದ್ರೆ ವೀಡಿಯೋ ಮಾಡಬೇಡ, ಇಲ್ಲಿ ಮೊಬೈಲಲ್ಲಿ ಸೆಲ್ಫಿ ತೆಗಿಯಂಗಿಲ್ಲ ಅಂತ. ಆದರೂ ನಿಮ್ಗೆ ತೋರಿಸ್ಬೇಕಲ್ವ, ಅದಕ್ಕೋಸ್ಕರ ವೀಡಿಯೋ ಮಾಡ್ತಾ ಇದ್ದೀನಿ. ಬ್ಲಾಗ್ ಪೂರ್ತಿ ನೋಡಿ ಫ್ರೆಂಡ್ಸ್, ಓಕೆನಾ? ಇಲ್ಲಿ ನೋಡಿ, ಶ್ರೀರಾಮ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಆಂಜನೇಯ. ರಘುಪತಿ ರಾಘವ ರಾಜಾರಾಮ್, ಪತೀತ ಪಾವನ ಸೀತಾರಾಮ್, ರಾಮ ರಾಮ ಜಯ ರಾಜಾರಾಮ್, ಜೈ ಆಂಜನೇಯ, ಜೈ ಆಂಜನೇಯ. ಎಲ್ಲರನ್ನೂ ಕಾಪಾಡಪ್ಪ ತಂದೆ. ನೋಡಿ, ದೇವಸ್ಥಾನ ಲಾಸ್ಟ್ ತೋರಿಸ್ತಾ ದರ್ಶನ ಎಲ್ಲ ಆಗೋಯ್ತು, ನಿಮ್ಮದು ಆಯ್ತು ಅಂದ್ಕೊಂಡಿದ್ದೀನಿ. ಇವಾಗ ನಾವು ಕಬ್ಬಲಂ ವಿಗ್ರಹ ಅಲಂಕಾರ ಮಾಡವ್ರೆ, ಇವಾಗ ಮೆರವಣಿಗೆ ಮಾಡ್ತಾರೆ, ಹೋಗೋಣ ಬನ್ನಿ ಫ್ರೆಂಡ್ಸ್. ಫಸ್ಟ್ ಟೈಮ್ ನೋಡ್ತಾ ಇರೋದು ಇದು. ದೇವ್ರು ಬಂದೈತಂತ ಅವ್ರಿಗೆ. ಇದು ಆಂಜನೇಯ ಮೆರವಣಿಗೆ ಮಾಡಬೇಕಾದ್ರೆ ದೇವ್ರ ಪ್ರಸಾದನ ಇದು ಮಾಡ್ತಾ ಇರೋದು. ಫಸ್ಟ್ ಟೈಮ್ ನೋಡ್ತಾ ಇರೋದು ನೋಡಿ ಫ್ರೆಂಡ್ಸ್, ಓಕೆನಾ? ಇಲ್ಲಿ ಮೈ ಮೇಲೆ ದೇವ್ರು ಬಂದೈತೆ, ಅವ್ರು ಅದೆಲ್ಲ ತಿಂತಾರಂತೆ, ನೋಡೋಣ. ಓ, ಸಖತ್ತಾಗೈತಲ್ವಾ? ಫಸ್ಟ್ ಟೈಮ್ ನೋಡ್ತಾ ಇರೋದು. ನೋಡಿ, ಇಲ್ಲಿ ಕಬ್ಬಲಮ್ಮ ವಿಗ್ರಹ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡೋರು ನೋಡಿ. ಅಮ್ಮ ಎಲ್ಲರನ್ನೂ ಕಾಪಾಡಮ್ಮ ತಾಯಿ. ಇಲ್ಲಿ ಮತ್ತೆ ಇದು ಮಾಡ್ತಾವ್ರೆ ಅವರು. ಕೈಯಲ್ಲಿ ತೋರಿಸಿದ್ರೆ ಸಾಕು, ಅವರು ಬಿಡೋದೇ ಇಲ್ಲ ತಿನ್ನೋವರೆಗೂ. ಆ ದೇವ್ರ ಪ್ರಸಾದ ದೇವ್ರ ಮೈ ಮೇಲೆ ಬಂದಿರುತ್ತಂತೆ. ಇವಾಗ ನೋಡ್ತಾರೆ ನೋಡಿ, ಅವರು ದೇವ್ರ ಪ್ರಸಾದ ಬೊಗಟೆ ಹಿಡ್ಕೊಂಡು ಹೋಗೋದು ನೋಡಿ, ಓಡ್ತಾ ಇರೋದು ನೋಡಿ. ವಿಡಿಯೋ ಪೂರ್ತಿ ಮಾಡೋಕ್ಕಾಗಲಿಲ್ಲ ನೋಡಿ. ಇವಾಗ ಕೈಯಲ್ಲಿ ಪ್ರಸಾದ ಹಿಡ್ಕೊಂಡ್ರೆ ಸಾಕು, ಅದ್ ತಿನ್ನೋವರೆಗೂ ಬಿಡೋದೇ ಇಲ್ಲ ನೋಡಿ ಫ್ರೆಂಡ್ಸ್. ದೇವ್ರ ವಿಗ್ರಹ ಇದೆ, ಮೆರವಣಿಗೆ ಮಾಡ್ತಾ ಇರೋದು ಆಂಜನೇಯ. ಆಂಜನೇಯ ಎಲ್ಲರನ್ನೂ ಕಾಪಾಡಪ್ಪ ತಂದೆ.
ಹೊರಗೋಳೆ ಕಬ್ಬಳಮ್ಮ ಮಗ್ಗ ತಂದಿವ್ನಿ ಮೂಡಿ ಬಾರೆ ಮೈ ಮುರಿದಾಡಿದಳು. ಮಗ್ಗ ತಂದಿವ್ನಿ ಮುಡಿಬಾರೆ ಕಬ್ಬಳಮ್ಮ ಮಗ್ಗ.
ಇವಾಗ ಕಬ್ಬಾಲಮ್ಮನ ಮೆರವಣಿಗೆ ಮಾಡ್ತಾರೆ ನೋಡಿ. ದೇವ್ರ ಅಲಂಕಾರ ಎಷ್ಟು ಸಖತ್ತ ಮಾಡೋರಲ್ವ, ಆ ಅಣ್ಣನೇ ಮಾಡಿರೋದು. ಇವಾಗ ಅಣ್ಣಂಗೆ ಮೈ ಮೇಲೆ ದೇವ್ರು ಬರುತ್ತಂತೆ ಕಬ್ಬಾಲಮ್ಮ. ನೋಡೋಣ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಈ ಬ್ಲಾಗ್ ಪೂರ್ತಿ ನೋಡಿ, ಓಕೆನಾ ಫ್ರೆಂಡ್ಸ್? ಕಬ್ಬಾಲಮ್ಮ ಎಲ್ಲರನ್ನೂ ಕಾಪಾಡಮ್ಮ ತಾಯಿ.